Hi hello, welcome back to my channel. ನಾನು ನಿಮ್ಮ Kumuda Lokesh. ನಾವಿವತ್ತು ಸಾವಂದುರ್ಗ ಜಾತ್ರೆಗೆ ಹೋಗ್ತಿದ್ದೀವಿ. ನನ್ನ ಫ್ರೆಂಡ್ ಸಡನ್ನಾಗಿ ಫೋನ್ ಮಾಡಿದ್ಲು, ಹೀಗೆ ಹೋಗೋಣ ಬಾ ಕಾರಲ್ಲಿ ಅಂತಂದು. ಅವ್ರದ್ದೇ ಕಾರಿತ್ತಲ್ಲ, ಹಾಗಾಗಿ ಏನು ಪ್ಲ್ಯಾನಿಂಗ್ ಇರಲಿಲ್ಲ ಹೋಗೋದು. ಅವ್ರು ಕರೆದ್ರಲ್ಲ ಅಂತ ಹೊರಟ್ವಿ. ಸಾವಂದುರ್ಗ ಜಾತ್ರೆ ನಾನು ನೋಡಿರಲಿಲ್ಲ, ಆ ಊರು ಎಲ್ಲಿದೆ ಅನ್ನೋದೇ ಗೊತ್ತಿಲ್ಲ. ಬೆಂಗಳೂರಿಂದ ಸ್ವಲ್ಪನೇ ದೂರ, ಸ್ವಲ್ಪ ದೂರದಲ್ಲೇ ಇದೆ. ಒಳಗಡೆಯಿಂದ ಹೋದರೆ, ನಮ್ಮ ಏರಿಯಾದಿಂದ ಸ್ವಲ್ಪ ಮುಂದೆ ಹೋಗಿ ಒಳಗಡೆ ಹೋದರೆ ಕಡಿಮೆ ಟೈಮಲ್ಲೇ ಹೋಗ್ಬೋದು, ಅಷ್ಟು ಹತ್ತಿರ ಇದೆ. ಒಂದು ಸ್ವಲ್ಪನೇ ದೂರ ಇರೋದು, ಹೋಗ್ಬೋದು, ಆರಾಮ್ಸೆ ಹೋಗಿ ಬರ್ಬೋದು. ನಾವು ಸಡನ್ನಾಗಿ ಹೋಗಿ ನಾಲ್ಕು ಗಂಟೆಲೇನೋ ಹೊರಟಿದ್ದು, ನಾವು ಐದೂವರೆ ಹೊತ್ತಿಗೆ ಅಲ್ಲಿ ತಲುಪಿದ್ದು. ಕೆರೆ ಎಲ್ಲ ಇದೆ ಅಲ್ಲಿ, ಹೋಗ್ತಾ ರೋಡಲ್ಲಿ ಕೆರೆಗಳಿತ್ತು, ಡ್ಯಾಮ್ ಇತ್ತು, ಸಾವಂದುರ್ಗ ಡ್ಯಾಮ್. ಮತ್ತು ಗಿಡ ಮರಗಳಂತೂ ಸಿಕ್ಕಾಪಟ್ಟೆ ಜಾಸ್ತಿನೇ ಇತ್ತು. ಹುಣಸೆ ಮರ, ಅದರಲ್ಲೂ ಮೇನಾಗಿ ಹುಣಸೆ ಮರ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಹುಣಸೆ ಮರಗಳು ರೋಡ್ ಸೈಡ್ ಹುಣಸೆ ಮರಗಳು ಸಿಕ್ಕಾಪಟ್ಟೆ ಜಾಸ್ತಿ ಇದ್ದವು. ಇಲ್ಲಿಂದ ನೋಡಿ ಅಲ್ಲಿ ಮಸೀದಿ ಕೂಡ ಇತ್ತು, ಅಲ್ಲಿ ಹಿಂದೆನೇ ಹೋಯ್ತು ಅನ್ಕೋತೀನಿ, ಮಸೀದಿ ಕೂಡ ಇತ್ತು, ಚೆನ್ನಾಗಿತ್ತು. ರೋಡಲ್ಲಿ ರೋಡ್ ಮಾತ್ರ ತುಂಬ ಸಖತ್ತಾಗಿ ಮಾಡಿದ್ದಾರೆ, ರೋಡ್ ಮಾತ್ರ ತುಂಬ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ ರೋಡ್. ಎಲ್ಲೂ ಹಂಪ್ಸು ಟಂಪ್ಸು ಏನಿಲ್ಲ, ನೀಟಾಗಿದೆ ರೋಡು. ಹುಣಸೆ ಮರಗಳಂತೂ ಬೇಜಾನಿದೆ. ಆ ಬೆಟ್ಟನೇ ನಾವು ನೋಡಿರಲಿಲ್ಲ, ಎಷ್ಟು ದೊಡ್ಡ ಬೆಟ್ಟ ಅಂದರೆ ತುಂಬ ದೊಡ್ಡ ಬೆಟ್ಟ ಅದು. ನನ್ನ ಫ್ರೆಂಡ್ ಅವರು ಚಿಕ್ಕ ವಯಸ್ಸಿಂದನೂ ಇಲ್ಲೇ ಬೆಳೆದಿರೋದ್ರಿಂದ ಅವರಿಗೆ ಅದೆಲ್ಲ ಅದ್ರ ಬಗ್ಗೆ ಗೊತ್ತು, ನಮಗೇನಷ್ಟು ಗೊತ್ತಿಲ್ಲ. ಮಾಗಡಿಯಿಂದ ಮಾಗಡಿಗೆ ಹತ್ತಿರ ಆಗುತ್ತೆ ಇದು ಸಾವಂದುರ್ಗ. ನೋಡಿ ಎಲ್ಲ ಹೋಗಿ ಬರ್ತಾಯಿದ್ದಾರೆ, ಅವಾಗಲೇ ವಾಪಸ್ ಬರ್ತಾಯಿದ್ದಾರೆ. ಘಾಟ್ ಸೆಕ್ಷನ್ ಕೂಡ ಇದೆ ಇಲ್ಲಿ. ಎಲ್ಲ ಆಗಲೇ ವಾಪಸ್ ಬರ್ತಿದ್ದಾರೆ, ನಾವು ಇವಾಗ ಹೋಗ್ತಾ ಇದ್ದೀವಿ. ನೋಡಿ ಇದೆಲ್ಲ ಹುಣಸೆ ಮರಗಳೇ. ಅದೇ ಬೆಟ್ಟ ನೋಡಿ, ಅದು ನಮ್ಗೆ ಇಲ್ಲಿಂದ ಎಷ್ಟು ಚಿಕ್ಕ ಅನ್ನಿಸ್ತಾ ಇದೆ, ಅದು ತುಂಬ ದೊಡ್ಡ ಬೆಟ್ಟ ಅದು. ಅದ್ರ ಮೇಲೆ ಹತ್ತಕ್ಕಾಗೋದಿಲ್ವಂತೆ, ಸ್ಟ್ರೈಟಾಗಿದೆ ಆ ಬೆಟ್ಟ, ಅದು ಮೇಲೆ ಹತ್ತಕ್ಕಾಗಲ್ಲ. ಬೈ ಚಾನ್ಸ್ ಮೇಲೆ ಹತ್ತೋರು ಕೆಳಗೆ ಬೀಳಬೇಕು ಅಂತಲೇ ಹತ್ತಾರಲ್ಲ, ಅಂಥವ್ರು ಮಾತ್ರ ಹತ್ತದಂತೆ. ನಾವೀಗ ಸಾವಂದುರ್ಗ ತಲುಪಿದ್ವಿ. ಇಲ್ಲಿ ನೋಡಿ ಪೊಲೀಸವರೆಲ್ಲ ಎಷ್ಟು ಆರಾಮ್ಸೆ ಕೂತಿದ್ದಾರೆ, ಎಷ್ಟು ಚೆನ್ನಾಗಿ. ಅದೇ ಅದು ಒಂದು ದೇವಸ್ಥಾನ, ಸಾವಂದುರ್ಗದ ದೇವಸ್ಥಾನ ಅದು ಅಲ್ಲಿರೋದು. ಈಗ ಅಲ್ಲಿ ನಾವು ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಮತ್ತೆ ಹೋದ್ವಿ ನಾವು. ಅಲ್ಲಿ ಊಟ ಕೊಡ್ತಿದ್ರು ಅಂದ್ಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ಹೊರಟ್ವಿ. ಇದು ನೋಡಿ ಬೆಟ್ಟ, ಇದೇ ಬೆಟ್ಟ. ನಮ್ಗೆ ಇಲ್ಲಿಂದ ಎಷ್ಟು ಚಿಕ್ಕ ಪುಟಾಣಿ ಅಂತ ಅನಿಸುತ್ತೆ, ಅದು ಹತ್ರದಿಂದ ನೋಡಿದ್ರೆ ಎಷ್ಟು ದೊಡ್ಡ ಬೆಟ್ಟ ಅದು ಅಂದರೆ ತುಂಬ ದೊಡ್ಡ ಬೆಟ್ಟ. ಇಲ್ಲಿ ಊಟಕ್ಕಂತ ಬಂದ್ವಿ, ನಾನ್ ವೆಜ್ ಊಟ ರೆಡಿ ಇತ್ತು, ಖಾಲಿಯಾಗಿ ಹೋಗಿತ್ತು. ಆದರೆ ನಾವು ಹೋಗೋಷ್ಟೊತ್ತಿಗಾಗಲೇ ಐದೂವರೆ ಆಗೋಗಿತ್ತಲ್ಲ, ಊಟ ಎಲ್ಲ ಖಾಲಿಯಾಗಿತ್ತು. ಸರಿ ಆಯಿತು, ಮುಂದೆ ಎಲ್ಲಾದರೂ ಇದ್ದರೆ ಊಟ ಮಾಡೋಣ ಅಂತಂದು ಜಾತ್ರೆ ನೋಡ್ಕೊಂಡು ಹೋಗ್ತಾಯಿದ್ದೀವಿ. ನೋಡಿ ಕೃಷ್ಣನ ಮೂರ್ತಿಗಳು, ಜಾತ್ರೆಯಲ್ಲಿ ಎಲ್ಲಿ ಏನೇನಿರುತ್ತೋ ಎಲ್ಲ ಐಟಮ್ಸು ಇಲ್ಲಿತ್ತು. ನಾವು ಆ ಕಡೆಯಿಂದ ಬರೋಣ ಅಂದ್ಕೊಂಡು ಹೋದ್ವಿ, ಆ ಕಡೆಯಿಂದ ಬರೋಷ್ಟೊತ್ತಿಗೆ ಯಾರೂ ಇರಲಿಲ್ಲ. ನೋಡಿ ಬುಟ್ಟಿ ಅವಾಗ ಅವಾಗ ಹಾಕ್ತಿದ್ರಲ್ಲ ಆ ಥರ ಬುಟ್ಟಿ, ನಾವು ಹಾಕ್ತೀವಿ ಈ ಥರದ್ದು ಬುಟ್ಟಿಗಳು. ಇವ್ರು ಯಾರೂ ಇರಲೇ ಇಲ್ಲ. ನಾವು ವಾಪಸ್ಸಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಇಲ್ಲಿ ಇರೋ ಐಟಮ್ಗಳು ಯಾವುದೂ ಇರಲೇ ಇಲ್ಲ. ಅಲ್ಲಿಂದ ಬರೋಷ್ಟೊತ್ತಿಗೆ ಆರೂವರೆ ಆಗಿತ್ತು. ನಾವು ದರ್ಶನ ಮುಗಿಸಿ ಬರೋಷ್ಟೊತ್ತಿಗೆ ಆರೂವರೆ ಹೊತ್ತಿಗೆ ಎಲ್ಲ ಹೊಟ್ಟೋಗ್ಬಿಟ್ಟಿದ್ರು, ಕಡಿಮೆ ಜನ ಇದ್ದರು, ಇರಲೇ ಇಲ್ಲ ಇವ್ರು ಯಾರೂ.
ಇದೆಲ್ಲ ನೋಡಿ ರಿಂಗ್ ಆಟ ಆಡೋದು, ವೀಡಿಯೋ ಗೇಮ್ಸು, ಅವಾಗ ಆಟ ಆಡ್ತಿದ್ವಲ್ಲ ಆ ಥರ ಗೇಮ್ಸ್ಗಳು ಮತ್ತೆ ವಾಪಸ್ಸು. ಇದು ಚಿಕ್ಕ ಛತ್ರಿ, ಒಂದು ಛತ್ರಿಗೆ ಹಂಡ್ರೆಡ್ ರುಪೀಸ್ ಹೇಳಿದ್ರು. ಇದು ತೊಗೊಬೋದಾಗಿದ್ದು ಮಕ್ಳುಗಳಿಗೆ ಖುಷಿ ಆಗೋದು, ಆದರೆ ಅವರು ಹಂಡ್ರೆಡ್ ರುಪೀಸ್ ಹೇಳಿದ್ರಲ್ಲ, ಅಷ್ಟು ಚಿಕ್ಕ ಛತ್ರಿಗೆ ಹಂಡ್ರೆಡ್ ರುಪೀಸ್ ಹೆಂಗೆ ಅಂದ್ಬಿಟ್ಟು ತೊಗೊಳ್ಳಿಲ್ಲ, ಅದು ಯಾವುದು ತಗೊಳ್ಳಿಲ್ಲ ನಾವು. ಇದೆಲ್ಲ ಆಟ ಸಾಮಾನುಗಳು ನೋಡಿ, ಇದೆಲ್ಲ ಆಟ ಸಾಮಾನು ಮಕ್ಕಳದು. ಆಟ ಮಾಡಲಿಲ್ಲ ಸದ್ಯಕ್ಕೆ ಮಗು. ಇಲ್ಲೆಲ್ಲ ವಾಚ್ಗಳು ಮಾರ್ತಿದ್ರು, ಇಲ್ಲ ಐಸ್ ಕ್ರೀಮು, ಕುರ್ಕುರೆ, ಚಿಪ್ಸ್ಗಳು, ಇಲ್ಲಿ ಬೆರಟುಗಳಿದೆ, ಇಲ್ಲಿ ರಿಂಗ್ಗಳು, ವಾಚ್ಗಳು, ಇಲ್ಲಿ ರಂಗೋಲಿ ಬಿಡಿಸ್ತೀವಲ್ಲ ಅದು ಹತ್ತು ರೂಪಾಯಿ ಹೇಳಿದ್ರು ಬರೀ. ಇದೆಲ್ಲ ಹತ್ತತ್ತು ರೂಪಾಯಿ ಇತ್ತಷ್ಟೇ, ಹತ್ತು ಇಪ್ಪತ್ತು ರೂಪಾಯಿ. ನಾವು ಯಾವುದು ತೊಗೊಳ್ಳಿಲ್ಲ. ಮಕ್ಕಳದು ಕಾರ್, ರಿಮೋಟ್ ಕಾರ್ಗಳದು. ಇಲ್ಲೂ ಎಲ್ಲ ಆಟ ಸಾಮಾನುಗಳು, ಇದೆಲ್ಲ ಆಟ ಸಾಮಾನುಗಳೇನೆ. ಎಷ್ಟೊಂದಿತ್ತು. ನಾವು ಜಾತ್ರೆ ಮುಗಿಸಿ ಆ ಕಡೆಯಿಂದ ಬರ್ತಾ ತೊಗೊಳ್ಳೋಣ, ಈ ಕಡೆಯಿಂದನೇ ಹೋದ್ರೆ ಅಲ್ಲಿ ದೇವಸ್ಥಾನದೊಳಗಡೆ ಎಲ್ಲ ಹಿಡ್ಕೊಂಡು ಹಿಡ್ಕೊಂಡು ಓಡಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ತೊಗೊಳ್ಳೋಣ, ಮಕ್ಳಿಗೆ ಮಕ್ಳಿಗೆ ಹೇಳ್ಕೊಂಡ್ವಿ ಆ ಕಡೆಯಿಂದ ತೊಗೊಂಡ್ರಾಯ್ತು ಬನ್ನಿ ಅಂತ ಹೇಳಿ. ಇದೆಲ್ಲ ಈ ಪಾತ್ರೆಗಳೆಲ್ಲ ಇತ್ತು, ಅಷ್ಟು ಚೆನ್ನಾಗಿತ್ತು ನೋಡೋಕ್ಕೆ. ಬರೋಣ ವಾಪಸ್ ಆ ಕಡೆಯಿಂದ ಅಂತೇಳಿ ಹೋದರೆ ಆ ಕಡೆಯಿಂದ ಬರೋಷ್ಟೊತ್ತಿಗೆ ಒಂದೂ ಇರಲಿಲ್ಲ, ಒಂದೂ ಇರಲಿಲ್ಲ. ಇಲ್ಲಿ ಟ್ವಿಸ್ಟರ್ ಇತ್ತು, ಆಲೂ ಟ್ವಿಸ್ಟರು, ಅದು ಕೂಡ ಇರಲಿಲ್ಲ ಆ ಕಡೆಯಿಂದ ಬರುವಾಗ. ಇಲ್ಲೆಲ್ಲ ಕಬ್ಬಣದ ಐಟಮು ಮತ್ತು ಚಿಕ್ಕ ಸಿಲ್ವರ್ ಐಟಮ್ಗಳಿತ್ತು. ಅದು ಯಾವುದು ಕೂಡ ನಮ್ಮ ಕೈಗೆ ಸಿಗಲೇ ಇಲ್ಲ ನಾವು ತೊಗೊಳಕ್ಕೆ ಅಂತಂದರೆ, ಎಲ್ಲ ಹೊರ್ಟೋಗ್ಬಿಟ್ಟಿದ್ರು. ಇಲ್ಲೊಂದು ಹೊಸ ಹೋಟೆಲ್ ಬೇರೆ ಓಪನ್ ಆಗಿತ್ತು, ಅವತ್ತಿನ್ನೂ ಓಪನ್ ಆಗಿತ್ತು ಅಷ್ಟೇ. ಅಲ್ಲೇನು ಊಟ ಗೀಟ ಏನೂ ಕೊಡ್ತಿರ್ಲಿಲ್ಲ. ನೋಡಿ ಇದೆಲ್ಲ ಬ್ಯಾಗ್ಗಳು, ಬರೀ ಹಂಡ್ರೆಡ್ ರುಪೀಸ್ ಬ್ಯಾಗ್ಗಳು, ಚೆನ್ನಾಗಿತ್ತು. ಆ ಕಡೆಯಿಂದ ಬರೋ ಹೊತ್ತಿಗೆ ಇಲ್ಲೇ ಇಲ್ಲ, ಯಾವುದು ವಸ್ತುಗಳು ಇರಲಿಲ್ಲ. ಆಗಲೇ ಅವ್ರಿಗೂ ಟೈಮ್ ಆಗುತ್ತಲ್ವ, ಎಲ್ಲ ಆಚೆ ಈಚೆ ಹೊರಗಡೆ ಆ ಕಡೆ ಊರು ಈ ಕಡೆ ಊರಿಗೆ ಹೋಗುವಂಥವ್ರು ಇಟ್ಟಿರ್ತಾರಲ್ವ, ಹಾಗಾಗಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಟುಬಿಟ್ಟಿದ್ರು. ನಾವೇನು ಬರೋ ಪ್ಲ್ಯಾನಿಂಗೇ ಇರಲಿಲ್ಲ, ಇಲ್ಲಿಗೆ ಬರ್ತೀವಿ ಅಂತಲೂ ಗೊತ್ತೇ ಇರಲಿಲ್ಲ. ಅವ್ರಿಂದ ನನ್ನ ಫ್ರೆಂಡಿಂದಾಗಿ ನಾವು ಬರೋ ಹಂಗಾಯ್ತು ಅಷ್ಟೇ ಇಲ್ಲಿಗೆ. ಇಲ್ಲಿ ನೋಡಿ, ಇದು ಎಲ್ಲ ಐಟಮ್ಗಳೆಲ್ಲ ಹಂಡ್ರೆಡ್ ರುಪೀಸ್ ಐಟಮ್ಸ್ ಇದು. ನಾನು ಯಾವುದು ತಗೊಳ್ಳಿಲ್ಲ ಇಲ್ಲಿ, ನನ್ನ ಮಗಂಗೆ ಯಾವುದು ಕೊಡಿಸ್ಲಿಲ್ಲ. ಅವ್ರು ಒಂದು ದಿನವೂ ಇಟ್ಕೊಳ್ಳಲ್ಲ, ಎಲ್ಲ ಕಿತ್ತಾಕ್ತಾರಷ್ಟೇ. ಇದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ನಾವು ಬಂದಿರೋದು. ಕ್ಲಿಪ್ಸ್ಗಳು ಇದೆಲ್ಲನೂ ಅದೇ, ಎಲ್ಲ ಆಟ ಸಾಮಾನ್ಸೇ ಇತ್ತು. ಇದೆಲ್ಲ ಇಯರಿಂಗ್ಸು, ಬಳೆ ಎಲ್ಲ ಇತ್ತು ನೋಡಿ, ಎಷ್ಟು ಚೆನ್ನಾಗಿತ್ತು. ನಾವು ವಾಪಸ್ ಬರೋ ಹೊತ್ತಿಗೆ ಯಾವುದೂ ಇರಲಿಲ್ಲ. ಬಂದ್ವಿ ದೇವಸ್ಥಾನದ ಹತ್ರ ತಲುಪಿದ್ವಿ. ಇದೇನು ಇದು ಇಷ್ಟೊಂದು ಐತಿದು.
ಈಗ ಬಂದ್ವಿ ದೇವಸ್ಥಾನದ ಹತ್ರ. ಅಲ್ಲಲ್ಲೇ ಕಡಲೆಪುರಿ ಮಾರೋರೆಲ್ಲ ಇದ್ದರು. ಎಲ್ಲ ಬೆಳಿಗ್ಗೆನೇ ತೇರೆಲ್ಲ ಆಗಿತ್ತಲ್ವ, ತೇರಾಗಿರೋದ್ರಿಂದ ಬಾಳೆಹಣ್ಣೆಲ್ಲ ಎಸ್ದು ರೋಡಲ್ಲಿ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಇಲ್ಲೊಂದು ಚೌಟ್ರಿ ಬೇರೆ ಇತ್ತು, ಅದೊಂದು ಚಿಕ್ಕ ಚೌಟ್ರಿ. ಅದು ಆ ಚಿಕ್ಕ ಚೌಟ್ರಿ ಒಳಗಡೆ ಊಟ ಕೊಡ್ತಾಯಿದ್ರು. ಅಂದರೆ ಅವ್ರ ಕ್ಯಾಸ್ಟ್ ಅವ್ರಿಗೆ ಮಾತ್ರ ಕೊಡ್ತಾಯಿದ್ರು, ಅವ್ರ ಕ್ಯಾಸ್ಟ್ ಅವ್ರು ಮಾತ್ರ ಹೋಗ್ತಾ, ಅಲ್ಲೇ ಬೋರ್ಡ್ ಹಾಕ್ಬಿಟ್ಟಿದ್ರು. ಇದು ನೋಡಿ, ಇದೆಲ್ಲ ಬಾಳೆಹಣ್ಣು ಕಾಲಿಟ್ಟರೆ ಜಾರ್ತಿತ್ತು ಅಷ್ಟು ಬಾಳೆಹಣ್ಣುಗಳ ರೋಡ್ ತುಂಬಾ ಇತ್ತು. ಹೂವು, ಬಾಳೆ ಎಲೆ, ಬಾಳೆ ದಿಂಡು, ಬಾಳೆಹಣ್ಣಂತೂ ಸಿಕ್ಕಾಪಟ್ಟೆ ಚೆಲ್ಬಿಟ್ಟು ಎಲ್ಲಿ ಕಾಲಿಟ್ಟರು ಜಾರ್ತಿತ್ತು, ಅಷ್ಟು ಇದಾಗಿತ್ತು. ಇದೆಲ್ಲ ಮರಗಳಿದೆ, ಅಲ್ಲಿ ಮ್ಯಾಪ್ ಬೇರೆ ಇದೆ, ಏನೇನು ಹೆಂಗಿದೆ ಬೆಟ್ಟ ಅಂತ ಹೇಳ್ಬಿಟ್ಟು ಬಂದ್ವಿ. ಅಂತೂ ಇಂತೂ ದೇವಸ್ಥಾನ ತಲುಪಿದ್ವಿ. ಆ ಬಾಳೆಹಣ್ಣು ಒಳಗಡೆ ಕಾಲಿಟ್ಕೊಂಡು ಕಾಲೆಲ್ಲ ಗಲೀಜಾಗೋಗಿತ್ತು, ಸ್ಲೀಪರ್ ಹಾಕ್ಕೊಂಬಂದಿರಲಿಲ್ಲ. ಮತ್ತು ಇಲ್ಲಿ ಬಂದು ಕಾಲು ತೊಳ್ಕೊಂಡು ದೇವಸ್ಥಾನದೊಳಗಡೆಗೆ ನಾವು ಹೋದ್ವಿ. ಒಳಗಡೆನೂ ಅಷ್ಟೇ, ಅಲ್ಲೂ ಕಾಲಿಡೋಕ್ಕೆ ಆಗ್ತಿರ್ಲಿಲ್ಲ, ಅಲ್ಲೂ ಸ್ವಲ್ಪ ಎಲ್ಲ ಇದು ಮಾಡಿಬಿಟ್ಟಿದ್ರು. ಇಲ್ಲಿ ಬಂದು ಇಲ್ಲಿ ನೋಡಿ, ಇದೇ ದೇವಸ್ಥಾನ. ಈ ದೇವಸ್ಥಾನದೊಳಗಡೆನೇ ಹೋಗೋದು ನಾವು. ಇವಾಗ ಹೋಗ್ತೀವಿ. ಇವಾಗ ನೋಡಿ ಈಚೆ ಬಂದ್ವಿ. ಇಲ್ಲೆಲ್ಲ ದರ್ಶನಕ್ಕೆ ದಾರಿ ಅದೆಲ್ಲ ಬೋರ್ಡ್ ಇತ್ತು. ನಾವು ದರ್ಶನ ಮುಗಿಸ್ಕೊಂಡು ಈಚೆ ಬಂದ್ವಿ. ಎಲ್ಲ ನೋಡಿಕೊಂಡು ಗರುಡಗಂಬಗೆಲ್ಲ ಪೂಜೆ ಮಾಡಿಕೊಂಡು, ಇದೇ ಗರುಡಗಂಬ. ಈಗ ಒಳಗಡೆ ಹೋಗ್ತಿದ್ದೀವಿ. ಎಂಟ್ರೆನ್ಸಲ್ಲಿ ಇದು ಒಂದು ದೀಪ ಹಚ್ಬಿಟ್ಟು ಒಂದು ಚಿಕ್ಕ ದೇವ್ರ ಮುಂದೆ ದೀಪ ಹಚ್ಚಿ ಲಾಕ್ ಮಾಡಿದ್ದಾರೆ. ಇಲ್ಲಿ ಒಳಗಡೆ ಬರ್ತೀವಿ. ಒಳಗಡೆ ಬಂದು ದೊಡ್ಡದೊಂದು ಉಂಡಿ ಇತ್ತು. ಆ ಉಂಡಿ ಇದೇ ಉಂಡಿ, ಅದು ಯೆಲ್ಲೋ ಕಲರ್ ಉಂಡಿ. ಒಳಗಡೆ ಫೋಟೋ ಎಲ್ಲ ಇರಲಿಲ್ಲ, ಹಂಗಾಗಿ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ದೇವ್ರ ಫೋಟೋ, ದೇವ್ರನ್ನ ನಾಗದೇವರು, ನಾಗಪ್ಪಂದು ಮೂರ್ತಿ ಕೂಡ ಇತ್ತು ಅಲ್ಲಿ. ಅದನ್ನು ನೋಡ್ಕೊಂಡು ಈಚೆ ಬಂದ್ವಿ. ದರ್ಶನ ಮಾಡಿ ಲಡ್ಡು ಪ್ರಸಾದ ಕೊಟ್ಟರು. ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು, ಅಮ್ಮನವ್ರ ದೇವಸ್ಥಾನ, ಲಕ್ಷ್ಮೀದೇವಿ ಅಮ್ಮನವ್ರ ದೇವಸ್ಥಾನ ಇತ್ತು. ಅದ್ರದ್ದು ಅದ್ರದ್ದು ಒಳಗಡೆನೂ ಹೋಗಿ ಅಲ್ಲೂ ಫೋಟೋ ಎಲ್ಲ ಇರಲಿಲ್ಲ. ದೇವರು ಮಾತ್ರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡೋಕೆ ಎರಡು ಕಣ್ಣು ಸಾಲಲ್ಲ, ಆ ಥರ ಅಲಂಕಾರ ಇತ್ತು. ನೋಡಿ ಎಲ್ಲ ದರ್ಶನ ಮಾಡ್ಕೊಂಡು ಈಚೆ ಬಂದ್ವಿ. ಇಲ್ಲಿ ನೋಡಿ ಎಷ್ಟು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಅಡುಗೆ ಮಾಡ್ತಿದ್ರು. ತುಂಬ ಜನ ಇರ್ತಾರಲ್ವ, ಹಾಗಾಗಿ ಅಷ್ಟು ಜನಕ್ಕೂ ಊಟ ಒದಗಿಸ್ಬೇಕು ಅಂತ ಹೇಳಿ, ಎಲ್ರಿಗೂ ಪ್ರಸಾದ ಸಿಗಬೇಕಂತೇಳಿ ಅಷ್ಟು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ನಾನ್ ಸ್ಟಾಪು ಅಡುಗೆ, ಊಟ ಇಲ್ಲ ಅನ್ನೋ ಥರನೇ ಇಲ್ಲ, ಆ ಥರ ಅಲ್ಲಲ್ಲೆಲ್ಲ ಅಲ್ಲಲ್ಲೇ ಕೂಡ ಅಡುಗೆ ಮಾಡಿ ಮಾಡಿ ಕೊಡೋರು ಇರ್ತಾರೆ, ಪ್ರಸಾದ ಹಂಚೋರು. ಮತ್ತು ದೇವಸ್ಥಾನದ ಪ್ರಸಾದ ಕೂಡ ಅಲ್ಲಿ ದೇವಸ್ಥಾನದ ಒಳಗಡೆನೇ ತಯಾರಿ ಮಾಡಿ ಹಂಚುವಂಥದ್ದು ಇರ್ತದೆ. ನಮ್ಗೆ ಅಲ್ಲೆಲ್ಲೂ ಸಿಗಲಿಲ್ಲ, ಇಲ್ಲಿ ಮಾತ್ರ ದೇವಸ್ಥಾನದ ಮುಂದೆಗಡೆ ನಮಗೆ ಪ್ರಸಾದ ಸಿಕ್ತು. ಇಲ್ಲಿ ದರ್ಶನ ಮಾಡಿ ಈಡ್ಗ ಎಲ್ಲ ಹೊಡ್ಕೊಂಡು ಹೊಡೆದ್ಬಿಟ್ಟು ಅಲ್ಲಿ ದೇವ್ರದ್ದು ಉತ್ಸವ ಮೂರ್ತಿ ಹೋಗ್ತಾಯಿತ್ತು, ಅದನ್ನು ಕೂಡ ನಾವು ಮುಟ್ಟಿ ದರ್ಶನ ಪಡ್ಕೊಂಡು ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಮಕ್ಳ ಕೈಲೆಲ್ಲ ಮುಟ್ಟಿಸಿದ್ವಿ. ಅದೆಲ್ಲ ಆದಮೇಲೆ ಇಲ್ಲಿ ಬಂದು ಗರುಡಗಂಬಕ್ಕೆ ಮತ್ತೊಂದು ಸರಿ ನಮಸ್ಕಾರ ಮಾಡಿಕೊಂಡು ಹೊರಡೋಣ ಅಂತ ಹೊರಟ್ವಿ. ಅಲ್ಲಿ ಒಂದು ಕಡೆ ಊಟ ಕೊಡ್ತಿದ್ರು. ಅಲ್ಲಿಗೆ ಹೋಗೋಕ್ಕೆ ಮುಂಚೆ ಇನ್ನೊಂದು ಕಡೆ ಪ್ರಸಾದ ಕೊಡ್ತಾಯಿದ್ರು. ರಸಾಯನ ಪ್ರಸಾದ, ಬಾಳೆಹಣ್ಣು ಮತ್ತು ಹಲಸಿನ ಹಣ್ಣು ಹಾಕಿ ಮಾಡಿರೋ ಪ್ರಸಾದವನ್ನು ಆ ಕಡೆ ಕೊಡ್ತಿದ್ರು. ಅದನ್ನ ಇಸ್ಕೊಂಡು ಪ್ರಸಾದ ತಿನ್ಕೊಂಡು ಹೊರಗಡೆ ಅನ್ನ ಸಾಂಬಾರು ಕೊಡ್ತಿದ್ರು. ಅಲ್ಲಿಗೆ ಹೋಗಿ ಕೂತು ಅನ್ನ ಸಾಂಬಾರು ಪಲ್ಯ ಕೊಡ್ತಾಯಿದ್ರಲ್ಲ, ಅದನ್ನು ಊಟ ಮಾಡಿ ಲಾಸ್ಟ್ ಪ್ರಸಾದ ಅದು. ನಾವು ಹೋಗಿದ್ದ ಟೈಮ್ಗೆ ನಮಗೇನೆ ಲಾಸ್ಟು. ಊಟ ಮುಗಿಸಿ ಪ್ರಸಾದ ಸ್ವೀಕರಿಸ್ಕೊಂಡು ಈಚೆ ಬಂದ್ವಿ. ಇಲ್ಲಿ ಹನುಮಂತಣ್ಣ ಅವ್ರು ಸಿಕ್ಕಿದ್ರು, ಜೋಳ ತಿಂತಾಯಿದ್ರು. ಯಾರೋ ಅವ್ರಿಗೆ ಜೋಳ ಕೊಟ್ಟಿದ್ರು, ಅವ್ರು ಆರಾಮ್ಸೆ ಮೇಲೆ ಕಟ್ಟೆ ಮೇಲೆ ಕೂತ್ಕೊಂಡು ತಿಂತಾ ಕೂತಿದ್ರು. ಎಲ್ಲ ಮುಗೀತು. ನಾವು ಸರಿ ಇನ್ನೇನು ಮತ್ತಿನ್ನು ಸಂಜೆ ಆಗೋಗುತ್ತೆ, ಮಳೆ ಏನಾದರೂ ಬಂದದು ಅಂತ ಹೇಳ್ಬಿಟ್ಟು ಹೊರಟ್ವಿ. ನೋಡಿ, ಈ ಬೆಟ್ಟ ನಮಗೆ ಹತ್ರದಿಂದ ಎಷ್ಟು ದೊಡ್ಡ ಅನ್ನಿಸ್ತಾ ಇತ್ತು, ದೂರದಿಂದ ನಮಗೆ ಕ್ಯಾಮ್ರಾದಲ್ಲಿ ಅಷ್ಟು ಚಿಕ್ಕ ಕಾಣಿಸ್ತಾ ಇದೆ, ಹತ್ರದಿಂದ ಸಿಕ್ಕಾಪಟ್ಟೆ ದೊಡ್ಡ ಬೆಟ್ಟ ಅದು. ಎಲ್ಲ ಮುಗೀತು, ಹೊರಟ್ವಿ. ಬಾ ಮಾಗಡಿ ರೂಟಲ್ಲಿ ಬಂದ್ವಿ. ಕತ್ತಲೆ ಆಗತ್ತೆ ಆ ಕಡೆ ಅಂಥೇಳಿ ಈಗಾಗಲೇ ನಾವು ಹೊರಡೋ ಹೊತ್ತಿಗೆ ಆರೂವರೆ ಆಗಿತ್ತು. ಇವಾಗ ಆರೂವರೆ ಟೈಮು. ನಾವು ತಲುಪೋ ಹೊತ್ತಿಗೆ ಎಂಟು ಗಂಟೆ ಆಗಿತ್ತು. ಟ್ರಾಫಿಕ್ ಅಲ್ವಾ, ಆ ಟೈಮಲ್ಲಿ ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ ಎಂಟು ಎಂಟೂವರೆನೇ ಆಗಿತ್ತು ನಾವು ಬಂದು ಮನೆ ಬೆಂಗಳೂರಿಗೆ ತಲುಪೋ ಹೊತ್ತಿಗೆ. Thank you, thank you so much.